ನಾನು ಒಂದು ಐಡಿಯಾ ಕೊಡ್ತೀನಿ, ಇವತ್ತೇ ನಿನ್ ಕುದುರೆ ಮುಖಕ್ಕೆ ಹೊರಟು ಹೋಗು.
Kudremukha ಇನ್ನು ತೊಂಬತ್ತೊಂದು ಕಿಲೋಮೀಟ್ರ್ ಇದೆ. ಕುದುರೆಮುಖ ಶಿಖರಕ್ಕೆ ಚಾರಣ ಪಥ ಪ್ರಾರಂಭ. ಹೆಂಗಿದೆ ನೋಡಿ ವ್ಯೂ. ಕುದುರೆಮುಖ ಪೀಕ್ ಅಲ್ಲಿದೆ, ಕಾಣಿಸ್ತಿಲ್ಲ. ಅದೇ ನೋಡಿ ಒಂಟಿ ಮರ. ಅಲ್ಲಿ ನೋಡಿ ನದಿ ಹರಿತಾ ಇದೆ. ಆನ್ the way ನಡ್ಕೊಂಡು ಹುಡುಗರೆಲ್ಲ ರಿವರ್ ಕ್ರಾಸಿಂಗ್ ಮಾಡ್ತವ್ರೆ. ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ನಾವು two thousand twenty four first ride ಹೋಗ್ತಾ ಇದ್ದೀವಿ, ಮಾನ್ಸೂನ್ ರೈಡು. ಗಾಡಿಗಳೆಲ್ಲ ಲೈನಪ್ ಆಗಿದೆ. ಫುಲ್ಲು ಹನ್ನೊಂದು ಹನ್ನೊಂದು ಗಾಡಿಗಳಿದೆ. ಇನ್ನೊಂದಿಬ್ರು ಗಾಡಿಗಳು ಜಾಯಿನ್ ಆಗ್ತಿದ್ದಾರೆ ಬೆಳ್ಳೂರು ಕ್ರಾಸಲ್ಲಿ. ಗಾಡಿಗಳು ನೋಡಿ, ಎರಡು ಡ್ಯೂಕು, ಒಂದು ಟೂ ಟ್ವೆಂಟಿ, ಒಂದು ಎಮ್ ಟಿ, ಒಂದು ಆರ್ ಎಕ್ಸ್ ಹಂಡ್ರೆಡು, ಒಂದು R X one thirty five, ಎರಡು ಅಪಾಚಿ, ಒಂದು ಹೀರೋ ಹೋಂಡಾ, ಒಂದು R one five. First time ಇಷ್ಟೊಂದು ಗಾಡಿ ರೈ ಲೈನಪ್ ಆಗಿರೋದು ಈ ರೈಡಲ್ಲಿ. ಪ್ರತಿ ರೈಡಲ್ಲಿ ಒಂದು ನಾಲ್ಕು ಗಾಡಿ ಇಲ್ಲ ಐದು ಗಾಡಿ ಇರ್ತಿತ್ತು. ಈ ಸತಿ ಮಾತ್ರ ಹದಿನಾಲ್ಕು ಹದಿಮೂರು ಗಾಡಿ ಇದೆ. ಇನ್ನು ಮೂರು ಗಾಡಿ ಬೆಳ್ಳೂರು ಕ್ರಾಸಿಂದ ಜಾಯ್ನ್ ಆಗುತ್ತೆ. ಇವಾಗಿಲ್ಲ ಹನ್ನೊಂದು ಗಾಡಿ ಇದೆ. ನೋಡಿ ಯಶವಂತ್ ಅವರು ವಿಡಿಯೋ ಮಾಡ್ತಾವ್ರೆ. ಏನದಿಲ್ಲ ನೋಡಿ, ಹಾಯ್ ಅನ್ನಿ. ಇವರೇ ಇವತ್ತು ನಮ್ಮ ಇವತ್ತಿನ ಪೂಜಾರಿ. ಎಲ್ಲ ಗಾಡಿಗೂ ಪೂಜೆ ಮಾಡಿ ಕಾಯಿ ಹೊಡಿಯೋದು ಇವರೇ. ಸೇಮ್ ಪೂಜಾರಿ ಗೆಟಪ್ಪಲ್ಲೇ ಬಂದ್ಬಿಟ್ಟವ್ರೆ ನೋಡಿ. ಬಾಯ್ಸ್ ಎಲ್ಲ ಇಲ್ಲ ಅವರೇ. ಹೊಸಕೆರೆಹಳ್ಳಿ ಕೆ ಟಿ ಎಮ್ ಶೋರೂಮಿಂದ ಹೊರಡ್ತಾ ಇದ್ದೀವಿ. ಟೈಮ್ ಬಂದು ಕರೆಕ್ಟಾಗಿ ಹನ್ನೊಂದುವರೆ. ಪೂಜೆ ಎಲ್ಲ ಆಯಿತು, ಹೊರಡ್ತಾ ಇದ್ದೀವಿ. ಇವಾಗ ಮುಂದೆ ಬ್ರೇಕ್ ಕೊಟ್ಟಾಗ, ಫಸ್ಟ್ ಬ್ರೇಕ್ ಕೊಟ್ಟಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಏಯ್ ಯಶವಂತ, ನಮ್ಮ ಅಣ್ಣನ ಹುಷಾರ ಕರ್ಕೊ ಹೋಗ್ರು.
ಓಟ್ ಬತ್ತೀಯಾ? ಟಾಟಾ.
ಗಾಡಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಓಟ್ ಬಾ.
ಓಡ್ತು ಒಂದು ಗಾಡಿ. ಆರ್ ಎಕ್ಸ್ ಆರ್ ಎಕ್ಸ್ ಯಾವತ್ತು ಪಕ್ಕ ಪಕ್ಕನೇ ಇರುತ್ತೆ. ನಮ್ಮ ಕರ್ನಾಟಕ ರೈಡರ್ ಅವರು ಹೊರಟ್ರು. ಫಾರ್ the first time ಇಷ್ಟು ಗಾಡಿಗಳು ಹೊಡ್ತಾ ಇರೋದು. ಜೋಶೆ ಒಂಥರ ಮಸ್ತಾಗಿದೆ. ವಿಡಿಯೋನ ಕಂಟಿನ್ಯೂ ಮಾಡೋಣ ಮುಂದೆ. ಮಂಜ ಅವ್ರು ನೋಡಿ ಫುಲ್ ಜೋಶ್, ಹೀರೋ ಹೊಂಡಾ ತಂದ್ಬಿಟ್ಟವ್ರು. ಹೀರೋ ಹೊಂಡಾ ಲೆಜೆಂಡ್ ಲೆಜೆಂಡ್ ಗಾಡಿ ತಂದವ್ರು ನೋಡಿ ಮಂಜ ಅವರು.
ವಿಡಿಯೋನ ನೆಕ್ಸ್ಟ್ ಬ್ರೇಕ್ ಕೊಟ್ಟಾಗ ಕಂಟಿನ್ಯೂ ಮಾಡ್ತೀನಿ. ನೈಟ್ ಏನೋ ಕಾಣಿಸೋದು ಇಲ್ಲ, ಗಾಡಿ ಓಡಿಸ್ಬೇಕು ಕೇಳಿಸೋದು ಇಲ್ಲ. ನೀವು ಬರ್ತೀರಾ ಬನ್ನಿ ವಿಡಿಯೋಲಿ. ಓ thank you. ಬೇಲೂರಿಗೆ ಬಂದಿದ್ದೀವಿ. ಬೇಲೂರಲ್ಲಿ ಒಂದು ಟೀ ಬ್ರೇಕ್ ಕೊಟ್ಟಿದ್ದೀವಿ. ನಮ್ಮ ಹುಚ್ಚ ಅವರು ಪ್ಯಾಂಟು ಟಾರ್ಪಲ್ ಹಾಕೊಂತಾರೆ. ಸರ್ಪ್ರೈಸ್ ಆಗಿ ಯಾರು ಬಂದಿದ್ದಾರೆ ನೋಡಿ ಇಲ್ಲಿ.
What a sudden surprise!
ನಮ್ಮ ತಮ್ಮಡು ಬಂದಿದ್ದಾನೆ.
Yes, this is sudden surprise to me also.
ಜೊತೆಲಿ ಅಲ್ಲಿಂದ ಬೇಲೂರ್ವರೆಗೂ ಬಂದವನೇ ಗೊತ್ತೇ ಇಲ್ಲ ಬಂದಿರೋದು. ಇಲ್ಲಿ ಬಂದು ಸರ್ಪ್ರೈಸ್ ಕೊಡ್ತಾವನೆ.
ಯಾವ್ದೋ ಬಿಟ್ಟಿದ್ ಕುಡ್ದು ಬಿಟ್ಟವನೆ, ನೀರ್ ಹಾಕೊಂಡಂಗ್ ಕುಡ್ದು ಬಿಟ್ಟವನೆ. ಹ್ಮ್.
ಇನ್ನೇನು ಆಲ್ಮೋಸ್ಟು ಆರು ಗಂಟೆ ಆಗಿದೆ. ಕುದುರೆಮುಖ ಇನ್ನು ತೊಂಬತ್ತೊಂದು ಕಿಲೋಮೀಟ್ರ್ ಇದೆ. ತೊಂಬತ್ತೊಂದು ಕಿಲೋಮೀಟ್ರು ಇನ್ನು ಎರಡು ಎರಡೂವರೆ ಅವರಲ್ಲಿ ಹೋಗಬೇಕು. ಎಲ್ಲ ಒಂದು ಫೋಟೋ ಶೂಟ್ ಮಾಡೋಣ ಅಂತ ಹಾಕೊಂಡಿದ್ದೀವಿ. ಹಾಂ ಮಾಡ್ತೀವಿ. ಎಲ್ಲ ಬಾಯ್ಸ್ ರೆಡಿ ಇದ್ದಾರೆ. ಒಂದೆರಡು ಫೋಟೋ ವೀಡಿಯೋ ತಕ್ಕೊಂಡು ಓಡ್ತಾ ಇರೋದೆ. ಮೂಡಿಗೆರೆ ಇಪ್ಪತ್ತು ಕಿಲೋಮೀಟ್ರು, ಧರ್ಮಸ್ಥಳ ಎಂಬತ್ತಾರು, ಹೊರನಾಡು ಎಂಬತ್ತಾರು ಕಿಲೋಮೀಟ್ರು, ಎರಡು ಎಂಬತ್ತಾರು ಇದೆ. ಗೋಣಿ ಬೀಡು ಇದು ನಾವಿರೋ ಜಾಗ. ಚರಣವ್ರು ಏನೋ ಸರಿ ಮಾಡ್ಕೊಂಡ್ ಬರ್ತಾರೆ. ಫುಲ್ ಇಲ್ಲೇ ಸೂಪ್ ಇಳ್ದೋಗಿದೆ ಒಂದು ಕಿಲೋಮೀಟ್ರಿಗೆನೆ. ಇಲ್ಲಿಂದ ಹನ್ನೊಂದುವರೆ ಆಗಿದೆ. ಹತ್ತು ಗಂಟೆಗೆ ಲಾಸ್ಟ್ ಬಿಡೋದು, ಆದರೂ ಒಂದು ಗಂಟೆ ಎಲ್ಲೆಂಡ್ ಆಗುತ್ತೆ. ಒಂದು ಗಂಟೆಗೆ ರಿಟರ್ನ್ ಆಗಬೇಕು ಅಂತ ಹೇಳ್ತಿದ್ದಾರೆ. ನೋಡೋಣ ರಿಟರ್ನು ಏನಾಗುತ್ತೆ ನೋಡಬೇಕು. ನೋಡಿ ಇಲ್ಲಿದೆ ಕುದುರೆಮುಖ ಶಿಖರಕ್ಕೆ ಚಾರಣ ಪಥ ಪ್ರಾರಂಭ. ಒಂಬತ್ತು ಕಿಲೋಮೀಟ್ರ್ ಒಂದು ಸೈಡು. ಇಲ್ಲಿಂದ ಜೀಪ್ ನಿಲ್ಲಿಸೋ ಕಡೆಯಿಂದ ಒಂದೂವರೆನ ಎರಡು ಕಿಲೋಮೀಟ್ರ್ ನಡ್ಕೊಬೇಕು. ಒಟ್ಟು ಹನ್ನೊಂದು ಕಿಲೋಮೀಟ್ರು.
ನಮ್ಗೆ ಭಯ ಶುರುವಾಗುತ್ತೆ, ನಮ್ಮನ್ನು ಏನು ನನ್ನ ಸತ್ಕಿತ್ತೋಗ್ಬಿಟ್ಟನಪ್ಪ, ಇದೇನಪ್ಪ ಕತೆ ಇದು ಅಂದ್ಬಿಟ್ಟು ಅಂತ.
ಏನೋ ವಾದ ವಿವಾದ ನಡೀತಾ ಇದೆ. ಇಲ್ಲಿಂದ ಹೊರಡ್ಬೇಕು ಇವಾಗ. ಫಸ್ಟು ರಿವರ್ ಕ್ರಾಸಿಂಗು, ನಮ್ಮ ಕುದುರೆಮುಖ ಟ್ರೆಕ್ಕಿಂಗ್ದು. ಹಗ್ಗ ಹಿಡ್ಕೊಂಡು ಹೋಗ್ಬೇಕು, ಹಗ್ಗ ಕಟ್ಟಿದ್ದಾರೆ. ಮಳೆಯಲ್ಲಿ ನಾನು ಮಾತಾಡೋದು ಕೇಳಿಸ್ತಿದ್ಯಾ ಇಲ್ವೋ ಗೊತ್ತಿಲ್ಲ. ಶೂ ಅಂತೂ ಊಸ್ತಾಗಿದೆ. ಶೂ ಎಲ್ಲ ಊಸಾಕ್ಬಿಟ್ಟಿದೆ. ಇಲ್ಲಿ ನೋಡಿ, ಬನ್ನಿ ಬನ್ನಿ ಬನ್ನಿ. ಇಲ್ಲಿ ನೋಡಿ, ಯಾವುದೋ ಅರಳಿ ಕಟ್ಟೆ ಸಿಕ್ತು. ಯಾವುದೋ ಹಳ್ಳಿ ಮರ. ಹಳ್ಳಿ ಮರ ಅಲ್ಲ, ಇದೇನು ಮರ ಅಂತ ಗೊತ್ತಿಲ್ಲ. ಒಟ್ಟಲ್ಲಿ ಹಳ್ಳಿ ಕಟ್ಟೆ ಇದೆ, ಅದು ಗಿಡದ ಕಟ್ಟೆ. Leave and let live. ಏನ್ರೋ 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 ಹುಡುಗನೇನು ಒಸಿ ಇದು ಮಾಡ್ತೀರೇನ್ರೋ ನೀವು? ಏನೋ ಒಸಿ ಏ ನಿಮಗಿಂತ ಒಂಚೂರು ಕಪ್ಪಾಗವನಪ್ಪ, ಹಂಗಂತ ಇಷ್ಟೊಂದು ಹೇಳ್ತೀರಾ?
ಇರೋ ಬರೋ ಕಪ್ಪೆಲ್ಲ
ಅನ್ನಿಸ್ತದ ನೋಡಿದ್ರೆ, ನನ್ನ ನೋಡಿದ್ರೆ ನಿಮ್ಗೆ ಆ ಥರ ಅದು ಅನ್ನಿಸ್ತದ? ಹಾಂ, ಆ ಥರ ಅನಿಸುತ್ತಾ ಏನಾದರೂ?
ಏನೋ ನನ್ನ ಕಣ್ಗಂಗೆ ಕಂಡ. ಅಲ್ಲಿ ನೋಡಿ ನದಿ ಹರಿತಾ ಇದೆ. ಆನ್ the way ನಡ್ಕೊಂಡು ಹೋಗುವಾಗ ಅದು Kudremukha ಪೀಕ್ ಆ ಸೈಡ್ ಹೋಗ್ಬೇಕು. ಕೆಳಗಡೆ ಜೋರಾಗಿ ನದಿ ಹರಿತಾ ಇದೆ. ಮತ್ತೊಂದು ದೊಡ್ಡ ರಿವರ್ ಕ್ರಾಸಿಂಗ್ ಇದೆ. ಇಲ್ಲಿ ನೋಡಿ ಹೆಂಗ್ ಹರಿತಾ ಇದೆ ನದಿ. ಅಲ್ಲಾಡಿ ಹುಡುಗರೆಲ್ಲ ರಿವರ್ ಕ್ರಾಸಿಂಗ್ ಮಾಡ್ತವ್ರೆ, ನಾವು ಮಾಡಬೇಕೀಗ. ಇನ್ನು ಹಗ್ಗ ಹಿಡ್ದಿಲ್ಲ ಅಂದರೆ ಎಳ್ಕೊಂಡು ಹೋಗ್ಬಿಡೋದೆ. ನೋಡಿ ಇನ್ನೊಂದು ರಿವರ್ ಕ್ರಾಸಿಂಗ್. ಇಲ್ಲಿ ನೋಡಿ, ಇಲ್ಲಿ ಹೊಟ್ಟೆ ಎಷ್ಟು ತಿಂಗಳಪ್ಪ? ಇನ್ನೊಂದು river crossing.
Hello Classic Kannadiga fans ಅವರೇ, ಇವನ ಇವನೇ ವಿಡಿಯೋ ಮಾಡಿಸ್ಕೋತವನೆ. ಇದು ಇನ್ಸ್ಟಾಗ್ರಾಮ್ ಮಿಸ್ಟರ್ ಗೌಡ್ರು ಅಂತ ಹೊಡಿದ್ರಿ, ನಾನೇ ವಿಡಿಯೋ ಮಾಡ್ತಾ ಇರೋದು. ಇಲ್ಲಿ ಹಾಗೆ ಬರುವಾಗ ಯಾರು ಎಣ್ಣೆ ತೊಗೊಂಬರ್ಬೇಡಿ, ಚೆನ್ನಾಗಿರುತ್ತೆ. ಆಮೇಲೆ ಹ್ಯಾಟ್ ಹಾಕೊಂಬನ್ನಿ, ಮಿಸ್ ಮಾಡಬೇಡಿ. ನೋಡಿ ಫ್ರೆಂಡ್ಸ್ ಹೆಂಗ್ ಬರ್ತಿದೆ ಬೆಟ್ಟದ ಮೇಲೆ.
ಹುಲಿಗುಂಡಿ ಅಂತ ಸಿಕ್ಸ್ ಕಿಲೋಮೀಟರು Kudremukha ಪೀಕ್ಗೆ ಇವಾಗ ಮೂರು ನಡೆದಿದ್ದೀವಿ, ಇನ್ನು ಆರು ಕಿಲೋಮೀಟ್ರ್ ಇದೆ. ನಾವು ಅಷ್ಟು ಹತ್ತಲ್ಲ. ಅಲ್ಲಿ ಕಾಣಿಸ್ತಿದೆ ನೋಡಿ, ಫುಲ್ಲು ಮೇಲ್ಗಡೆ ಫಾಗ್ ಮುಚ್ಕೊಂಬಿಟ್ಟಿದೆ. ಅದೇ ಅದರಲ್ಲಿಗೆ ಹೋಗೋಕ್ಕಾಗಲ್ಲ. ಈಗ ಆಲ್ರೆಡಿ ಹನ್ನೆರಡುವರೆ ಆಗಿದೆ. ಇವರು ಒಂದು ಗಂಟೆಗೆ ರಿಟರ್ನು ಅಂತ ಹೇಳ್ತಿದ್ದಾರೆ. ಆದಷ್ಟು ಒಂಟಿ ಮರದ ಹತ್ರ ಹೋಗಿ ಟ್ರೈ ಮಾಡ್ತೀವಿ, ನೋಡೋಣ ಏನಾಗುತ್ತೆ ಅಂತ. ಅದೇನದು ಊರು ಬಾಗ್ಲಾಕ್ಬಿಟ್ಟೈತಲ್ಲ, ಅದು ಯಾಕೆ ಹಾಕೊಂಬಂದೆ? ಲೇ ಅದಲ್ಲ ಶೂದು.
ವಿಡಿಯೋ ಮಾಡು.
ನಡಿ ನಡಿ ಮಾಡ್ತಾ ಇದ್ದೀನಿ. ವಾಟರ್ ಕ್ರಾಸಿಂಗು ಆಯಿತು. ನೋಡಿ ಹಿಂಗೆ ಸ್ಲೈಡ್ ಆಗಿಬಿಟ್ಟಿದೆ. ಅಲ್ಲಲ್ಲೇ ಇಲ್ಲಿ ನೋಡಿ ಮರ ಬಿದ್ದಿದೆ, ಕಲ್ಲು ಬಂಡೆಗಳೆಲ್ಲ ಜಾರ್ಕೊಂಬಂದ್ಬಿಟ್ಟಿದೆ. ಮಳೆ ಟೈಮಲ್ಲಿ ಯಾವಾಗ ಹಿಂಗೆ ಅಂತ ಹೇಳೋಕ್ಕಾಗಲ್ಲ, ಹುಷಾರಾಗಿ ಬರಬೇಕು.
ನೋಡಿ ಎಷ್ಟು ಸ್ಟೀಪ್ ಇದೆ, ಒಳ್ಳೆ ಬೆಟ್ಟ, ಆಲ್ಮೋಸ್ಟ್ ಗೋಡೆ ಗೋಡೆ ಇದ್ದಂಗಿದೆ. ನೋಡಿ ವ್ಯೂ ಹೆಂಗಿದೆ. ಏನು ಮಳೆ ಬರ್ತಿದ್ರೆ ಸೆಕೆ ಹರಿತೈತೆ, ಹರಿದು ಊರ್ ಬಾಗ್ಲಾಗ್ತಿದೆ. ಬರ್ತಾನೆ ಗೈಡವ್ರ ಜೊತೆ ನೋಡಿ, ಎಲ್ಲ ಬರ್ತಾವ್ರೆ. ಮಳೆ ಬಂದಿರೋದ್ರಿಂದ ವಿಡಿಯೋ ಜಾಸ್ತಿ ಮಾಡೋಕ್ಕಾಗಿಲ್ಲ, ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡಿದ್ದೀನಿ. ಇಲ್ಲಿ ನೋಡಿ ಫೋಟೋ ಶೂಟ್ ಮಾಡ್ತವ್ರೆ ಜಲ್ಗಾರರು. ಶವ ಇನ್ನೇನು ಒಂಟಿ ಮರದ ಹತ್ತತ್ರ ಬಂದಿದ್ವಿ ನೋಡಿ. ಅಣ್ಣ ಇಲ್ಲಿ ಬಂದು ಜಲ್ಗಾರ ನೆನ್ಸ್ಕೊಂತವನೆ. ಶೆಡ್ಗೋ ಕಾಸಿನಪ್ಪ. ಓಹೋ ವ್ಯೂ ನೋಡಿ ಇಲ್ಲಿಂದ ಹೆಂಗಿದೆ. ಆಲ್ಮೋಸ್ಟ್ ಅರ್ಧ ಹತ್ತಿದ್ದೀವಿ ಈಗ. ನೋಡಿ ಹೆಂಗಿದೆ ವ್ಯೂ, ಎಲ್ಲ ಇಳ್ದೋಯ್ತು ಇಷ್ಟಕ್ಕೇನೆ. ಇನ್ನೂ ಅರ್ಧನೂ ಹತ್ತಿಲ್ಲ ನೋಡಿ, ಯಾವ ಶೇಪ್ ಹಾರ್ಟ್ ಶೇಪಲ್ಲಿ ಆಗ್ಬಿಟ್ಟಿದೆ. ಅದೇ ಪ್ರಕೃತಿ ವಿ ವಿಸ್ಮಯ ನೋಡಿ. ಆಲ್ಮೋಸ್ಟ್ ಅರ್ಧ ಹತ್ತಿ ಮೇಲೆ ಬರ್ತಿದ್ದಂಗೆ ಹೆಂಗಿದೆ ನೋಡಿ ವ್ಯೂ. Kudremukha ಪೀಕ್ ಅಲ್ಲಿದೆ, ಕಾಣಿಸ್ತಿಲ್ಲ. ಇವರೆಲ್ಲ ಎಲ್ಲೋದ್ರು? ಒಂಟಿ ಮರ ಹತ್ರ ಬಂದೇ ಬಿಟ್ರಿ. ಅದೇ ನೋಡಿ ಒಂಟಿ ಮರ. ಒಬ್ಬ ಮನುಷ್ಯ ಹೆಂಗೆ ಸಮಾಜದಲ್ಲಿ ತನ್ನ ಜೊತೆಗೆ ಯಾರೂ ಇಲ್ಲ ಅಂದರೂ ಒಂಟಿಯಾಗಿ ನಿಂತ್ಕೊಳ್ತಾನೆ, ಎಲ್ಲನೂ ಎದುರಿಸಿ, ಅವನ ಥರ ಈ ಮರ ನಿಂತಿದೆ ನೋಡಿ. ಅಂತೂ ಅಂತೂ ಬಂದ್ವಿ ಒಂಟಿ ಮರದ ಹತ್ರ. ನೋಡಿ ಇದು ಏನೇನೋ ಬರ್ದವ್ರೆ, ಓದ್ಕೊಳ್ಳಿ. ಸಿಂಗ್ಲಿಕಾ ನೋಡಿ, ಇದೇ ಒಂಟಿ ಮರ. ಯಾವುದೋ ಒಂದು ಬ್ಯಾಚ್ ಬಂದಿದ್ದಾರೆ, ಎಲ್ಲ ಒಂದು ಬ್ಲ್ಯಾಕ್ ಹಾಕೊಂಡು. ಹೆಂಗ್ ಬೀಸ್ತಿದೆ ಅಂದರೆ ಗಾಳಿ ಮಾತ್ರ. ಹಾ ಇಲ್ಲಿ ನೋಡಿ ಒಂಟಿ ಮರದ ಹತ್ರ ಬಂದು ಇಲ್ಲಿಗೆ ರಿಟರ್ನ್ ಆಗ್ತಾ ಇದೀವಿ. ನೋಡಿ ಇದೇ ಒಂಟಿ ಮರ.
ಮುಗೀತು, ಹೊರಡ್ತಾ ಇದ್ದೀವಿ. ಇಲ್ಲ ನೋಡಿ, ಇವರು ಏನೋ ವಿಶ್ವಾಸ ಅಲ್ಲ, ವಿಶ್ವ ವಿಶ್ವ. ಅಯ್ಯೋ, ಇದು ಮೊಬೈಲ್ ಪೌಚ್ ಹಾಕಿದ್ದೀನಿ, ರೈನ್ ಪೌಚು ನೀಟಾಗಿ ಕಾಣಿಸ್ತಿಲ್ಲ. ನಮ್ಮ ಕರ್ನಾಟಕ ರೈಡರ್ ಯಾಕೋ ಮುದುರ್ಕೊಂಡ್ಬಿಟ್ಟಿದ್ದಾರೆ. ಓ, ನಮ್ ತುಕಾಲಿ ಅವ್ರು ನೋಡಿ ಇನ್ನೂ ಜೋಶು.
ಏನ್ ಮಾಡ್ತೀಯಾ ನನ್ನ ಮಗಂದ ಕರಿ.
ಓ ಜಲ್ಗಾರ್ನೇಟು.
ಅದು ಹೋಯ್ತ್ ಕಣ ಶೆಡ್ಡು ಈಗ.
ಏನ್ ಬ್ರೋ ಬೇಕಾ? ಎಲ್ಲಿ?
ಕಾಲು ತಿಂಗಳು ಕಚ್ಚಿ ರಕ್ತ ಕುಡ್ದಿ ದಪ್ಪ ಆಗೋಗೈತ್ ಕಣೋ.
ಏ ಮತ್ತೆ ಓಹೋ, ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ, ಮತ್ತೆ ಹತ್ತಿರೋ ಜಾಗಕ್ಕೆ ಹತ್ತಿದೆ ಕಳ್ಳನ ಮಗಂದು. ಏನ್ ತಗೊಂಡು ಹೊಡಿಬೇಕು ಹೇಳಿ ಇದಕ್ಕೆ? ಆ ಹುಲ್ಲತ್ರ ಹೋಗಿದ್ನಲ್ಲ, ಅಲ್ಲೇ ಹತ್ತಿರೋದು. ಆ ಹುಲ್ಲತ್ರ ಹೋಗಿ ವಿಡಿಯೋ ಮಾಡ್ಕೊಳಕ್ ಹೋದೆ, ತಗೋ ಗಿಫ್ಟು ಒಂದು ಕೊಡ್ತು. ಅದು ಎಲ್ಲೆಲ್ಲಿ ಹತ್ತೈತೋ, ಅದು ಎಷ್ಟು ರಕ್ತ ಕುಡಿತೋ ಕಾಣೆ. ಏನು ಹೇಳಿದ್ರಿ? ಇನ್ನೊಂದ್ಸತಿ ಹೇಳಿ, ಇನ್ನೊಂದ್ಸತಿ ಹೇಳಿ, ಅದೇ ಬೇಕು ಎಲ್ಲ ಡೈಲಾಗ್ ಬೇಕು ಹೇಳಿ.
ಗೈಡ ಸೈಡ ಅಂತ ನಮ್ಮ ಪುಲ್ಲಿ ಅವ್ರು ಹೇಳ್ತಾರೆ. ಸರ್ಪ್ರೈಸ್ ವಿಸಿಟ್ ಪುಲ್ಲಿಗೆ ಇವತ್ತು.
ಯಪ್ಪ ಲೇ, ಎರಡು ಜಿಗಿಣೆ ಕಚ್ಕೊಂಡ ಕಣೋ ಕಚ್ಚಿದ ಜಾಗಕ್ಕೆ. ಹ್ಞೂ ಗುರು, ಇದೇನ್ ಆಶ್ಚರ್ಯ ಅಂದ್ರೆ ನಮ್ಮ ಚರಣ್ ಅವರು ಅದು ಟ್ರೆಕ್ಕಿಂಗ್ ಬಂದಿರೋದು. ಟ್ರಿಪ್ಪಿಗೆ ಬಂದ್ರೆ ದೊಡ್ಡ ವಿಷಯ, ಅದ್ರಲ್ಲೂ ಟ್ರೆಕ್ಕಿಂಗ್ ಬಂದವ್ರೆ ಅಂದ್ರೆ
ಏನಿಲ್ಲ ಫ್ರೆಂಡ್ಸ್, ಒಂದು ಕ್ವಾರ್ಟರ್ ತಗೊಂಡೆ ಸೂಪರ್.
ವಾಟ್ರನ್ನ ಕ್ವಾಟ್ರು ಅಂತವ್ರಷ್ಟೇ, ಏನೋ ತಿಳ್ಕೊಂಬಿಡಿ. ಅದೆಲ್ಲ ಇಲ್ಲ, ಅಲೋ ಇಲ್ಲ, ಮಾದಕ ವಸ್ತುಗಳನ್ನು ತರಂಗಿಲ್ಲ ಇಲ್ಲಿ.
ಹಾಕಿ ಫ್ಯಾಮಿಲಿ ಅವರೇ ನೋಡಿ ಪರವಾಗಿಲ್ಲ, ನಾನು ಕುಡಿತೀನಿ.
ಎಲ್ಲ ಮಾಡ್ತಾನೆ, ಆದ್ರೆ ಮಾಡೋ ಜಾಗದಲ್ಲಿ ಮಾಡಬೇಕು. ಇಂಥ ಜಾಗದಲ್ಲಿ ಮಾಡಿ ಪ್ರಕೃತಿನ ಹಾಳು ಮಾಡಬಾರ್ದು. ಪ್ರಕೃತಿ ಏನಿದೆ, ಈ ಕಾಡು, ಮರ, ಬೆಟ್ಟ, ಗುಡ್ಡ, ನೀರು, ನದಿ, ಇದೆಲ್ಲ ನಾವು ಉಳ್ಸ್ಕೊಂಡು ಹೋಗ್ಬೇಕು. ಮುಂದಿನ ಜನ್ರೇಷನ್ಗೆ ಇದನ್ನ ನಾವು ಉಳಿಸ್ಬೇಕು ಅಂತ ಹೇಳ್ತಾ, ಹೆವಿ ಜಾರ್ತೈತೆ, ವಿಡಿಯೋ ಮಾಡೋಕೆ ಕಷ್ಟ ಆಗ್ತೈತೆ, ಎಲ್ಲರೂ ಆಯ್ಕೊಂಡ್ರೆ ಕಷ್ಟ ಆಗುತ್ತೆ. ನೋಡೋದಲ್ಲಿ ಊಟ ಮಾಡುವಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ಹೇಳ್ರಿ ಕರ್ನಾಟಕ ರೈಡರ್. ಓ ಏನ್ ಗುರೋದು, ಎಲ್ಲ ಸೆಟ್ಕೊಂಬಿಟ್ಟೈತಾ ಇಲ್ಲಿ ನೋಡಿ. ಹ್ಞೂ ತಗೊಳಪ್ಪ, ಚಳಿಗೆಲ್ಲ ಸೆಟ್ಕೊಂಬಿಟ್ಟೈತಿ ಇಲ್ಲಿ. ಆ ಗ್ಯಾಂಗ್ ಬ್ಯಾಂಗ್ ಎಲ್ಲ ಗುರು, ಗ್ಯಾಂಗ್ ಅಲ್ಲಿ ಹೋಗ್ತವ್ರೆ ಏನು.
ಇಲ್ಲಿ ನೋಡಿ, ಫುಲ್ಲು ಅಡಿಯಿಂದ ಮುಡಿ ಅಡಿಯಿಂದ ಮುಡಿವರೆಗೂ ಎಲ್ಲ ತೇವ ಆಗ್ಬಿಟ್ಟಿದೆ.
ಗುರು ಓಹೋ,
ಇಲ್ಲಿ ನೋಡಿ, ಕೈ ಕೈಯೇ ಹೆಂಗಾಗ್ಬಿಟ್ಟಿದೆ, ಫುಲ್ಲು ಉಂತಿ ಉಂತಿ.
ಹುಚ್ಚ ಹುಯ್ಕೊಂಡ್ರು ಗೊತ್ತಾಗೋದಿಲ್ಲ ಕಣ್ ಬೇಡಣ್ಣ ನೀನು.
ಓ ಏನ್ ಗುರು
ಹುಚ್ಚ ಹುಯ್ಕೊಂಡ್ರು ಗೊತ್ತಾಗ್ತಿಲ್ಲ ಕಣ್ ಬೇಡಣ್ಣ ನೀನು ಅಂದೆ.
ಉಯ್ಗಿಕೊಂಡಿದ್ಯಾ? ಯಾಕೋ ಸ್ಮೆಲ್ ಬರ್ತೈತೆ.
ನಾನಲ್ಲ ನೀನು. ಯಾಕೋ ಚಡ್ಡಿ ಬಟ್ಟೆ ಎಲ್ಲ ಒಂದೇ ತರ.
ಇಲ್ಲಿ ನೋಡಿ, ಇಲ್ಲಿ ರೈನ್ ಪ್ಯಾಂಟು ರೈನ್ ಜಾಕೆಟು ಎರಡು ಬಿಚ್ಚಕ್ಬಿಟ್ಟು ಶಿಸ್ತಾಗೆ ಶಿವ ಅಂತ ಇಳ್ಕೊಂಡು ಹೋಗ್ತಾ ಇದೀವಿ. ಹೆಂಗಿದೆ ನೋಡಿ ಸ್ಟೀಪ್,
ಯಾವ ಜಾಕೆಟ್ ಅಣ್ಣ?
ಅಲ್ಲಿ ಇಳ್ಕೊಂಡು ಹೋಗ್ಬೇಕೀಗ. ಶಪ್ಪ, ಇಲ್ಲಿ ಒಂಚೂರು ಯಾಮಾರಿದ್ರು ಆಯ್ಕೊಳ್ಳೋದು ಗ್ಯಾರಂಟಿ. ಅದಕ್ಕೆ ಹುಷಾರಾಗೆ ನೋಡ್ಕೊಂಡು ಇಳಿಬೇಕು. ಈಗ ನಾನು ಹಿಂಗೆ ವೀಡಿಯೋ ಫೋನ್ ನೋಡ್ಕೊಂಡು ಇಳಿತಾ ಇದ್ರೆ ಪಕ್ಕ ಆಯ್ಕೊತೀನಿ. ಅದಕ್ಕೆ ಫಸ್ಟು ಮೊಬೈಲ್ ಎತ್ತಿಕ್ಬಿಟ್ಟು ಶಿಸ್ತಾಗೆ ಇಳಿತೀನಿ. ಅಲ್ಲೋಗಿ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಬ್ಯಾಕ್ ವ್ಯೂ ಹೆಂಗಿದೆ ಅಂತ ನೋಡಿ ಹೆಂಗೆ ಒಂದ್ಸತಿ ಹೆಂಗಿದೆ ವ್ಯೂ. ಈ ವೈಡ್ ಆ್ಯಂಗಲ್ ಹಾಕಿದ್ರೆ ಇದೊಂದು ಹಿಂಸೆ. ನೋಡಿ ನೋಡಿ ನೋಡಿ, ಇಲ್ಲಿ ಪಕ್ಕ ಇಲ್ಲಿ ಯಾರಾದ್ರು ಜಾರ್ ಬೀಳ್ತಾರೆ, ಅದನ್ನ ನಾನು ವಿಡಿಯೋ ಕ್ಯಾಪ್ಚರ್ ಮಾಡೇ ಮಾಡ್ತೀನಿ.
ಅಯ್ಯೋ ನೀನು ಬಾಯಿಗೆ ತುರ್ಕ ಕಾಯ್ತಾ ಇದೆಯಲ್ವಾ, ಕಾಯ್ತಾ ಇದೆಯಲ್ವಾ, ಯಾರನ್ನ ಬಿದ್ದು ನಿಗದ್ಕೊಳ್ಳಿ ಅಂತ.
ನಾನೇ ಬಿದ್ರು ಬೀಳ್ತೀನಿ, ಹೇಳಕ್ಕಾಗಲ್ಲ. ಬೀಳ್ರ ಯಾರಾದ್ರೂ ಒಂದು ವಿಡಿಯೋಗಾದ್ರು.
ಅಯ್ಯೋ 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 ಅಯ್ಯೋ.
ನಾನೇ ಬಿದ್ರು ಬಿದ್ದೆ, ಇದು ಯಾಕೋ ಕಾಣೆ. ಕ್ಯಾಮ್ರಾ ಕಣ್ಣಲ್ಲಿ ಸೆರೆ ಮಾಡ್ತಾನೆ ಇರ್ತೀನಿ. ಒಂದು ಅಚ್ಚರಿ ನಡೆಯುತ್ತಾ ಅಂತ ನೋಡೇ ಬಿಡ್ತೀನಿ. ಯಾರೋ ಅಚ್ಚರಿ ನಡೆಸ್ರೋ ಇರ್ಲಿ. ಓ ಓಹೋ, ಈಗ ನಡೆಸಿದ್ದೆ ನಾನೇ ಒಂದು ಒಳ್ಳೆ ಅಚ್ಚರಿ. ಏನ್ ಗುರು ಹಿಂಗ್ ಜಾರ್ತೈತೆ? ಹೆಂಗ್ ಗುರು ಜಿಗ್ಣೆನಾ? ಹರ್ಷ ಹಂಗೆ ನೋಡಂಗೆ ಏನಾರು ಕಾಣುತ್ತಾ? ಇಲ್ಲ ಹತ್ತಿರೋ ಜಾಗದಲ್ಲಿ ಏನೋ ಮತ್ತೆ ಹತ್ತೈತಾ? ಇಲ್ಲಿ ನೋಡಿ, ಇಲ್ಲಿ ರಕ್ತ
ಏನು ಗುರು ಅದು?
ಎರಡು ಸತಿ ಹತ್ತೈತೆ. ಜಿಗಣೆ ಏನ್ ಗುರು ಕಚ್ಚುತ್ತಾ? ಜಿಗಣೆ ಬಗ್ಗೆ ಗೊತ್ತಿಲ್ವಾ ನಿಮ್ಗೆ? ಮತ್ತ ಏ ಒತ್ತುವಾಗೊಂದು ಇಳಿವಾಗೊಂದು ಎರಡೆರಡು ಬೋನಸ್ಸು ಅದೇ ಜಾಗಕ್ಕೆ. Buy one get one free ಅಂತಾರಲ್ಲ ಹಂಗೆ, ಹೋಗುವಾಗೊಂದು ಬರುವಾಗೊಂದು ಅಂತ. ಅದೇನೋ ಕಾಣೆ, ನನ್ನ ರಕ್ತನೇ ಸಿಹಿ ಅನ್ಸುತ್ತೆ ಅದಕ್ಕೆ. ಸಖತ್ತು ಸ್ಟೀಪ್ ಇದೆ, ಆದ್ರೆ ಯಾರು ಬೀಳ್ತಾನೆ ಇಲ್ವಲ್ಲಪ್ಪ. ಓಹೋ ಹೋ ಹೋ, ಪಕ್ಕ ನಾನೇ ಬೀಳ್ತೀನಿ.
ಯಾಕೋ ಹರ್ಷನೇ ಬೈಕೊಂತೀರಂಗ ಇವನೇ ಬೀಳಲಿ ಅಂತ. ನೀರು ಹರ್ದಿ ಹರ್ದಿ ಫುಲ್ಲು ಜಾಡಾಗ್ಬಿಟ್ಟಿದೆ. ಅದೇ ನಡ್ಕೊಂಡು ಹೋಗೋ ದಾರಿ ನೋಡಿ. ಬಾ ಹೆಂಗೋ ನೀರು ವಾಟರ್ ಪ್ಲೇಸ್ ಬಂತು. ಇಲ್ಲೇ ಕುತ್ಕೊಳತ್ತಾಗೆ ಹೊಟ್ಟೆ ತುಂಬ ಉಣ್ಬಿಟ್ಟು ಊಟನ ಓಡಬೇಕು. ಹೊಟ್ಟೆ ಫುಲ್ಲು ತಾಳಾಗ್ತೈತೆ. ಬೆಳಗ್ಗೆ ಒಂದು ಚೂರು ಲೈಟಾಗಿ ತಿಂದಿದ್ದು ಪಲಾವು, ಈಗ ಸ್ವಲ್ಪ ಡಾರ್ಕಾಗಿ ತಿನ್ಬೋದು. ಅದೇ ಪಲಾವ್ ಹಾಕೋರ ಬೇರೆ ಹಾಕೋರ ಗೊತ್ತಿಲ್ಲ ಬಾಕ್ಸ್ಗೆ, ನೋಡೋಣ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.